Hi friends, welcome back to our channel. ಇವತ್ತಿನ ರೆಸಿಪಿ ಇದ್ಕಿದ್ದ ಅವರೆಬೇಳೆಯನ್ನು ಬಳಸಿ ಕಾಯಿ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸಂಕ್ರಾಂತಿ ಸ್ಪೆಷಲಾಗಿ ಈ ಸ್ವೀಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಪೇಪರಷ್ಟು ತೆಳುವಾಗಿರುತ್ತೆ. ಒಂದು ಒಬ್ಬಟ್ಟು ತಿನ್ನೋರು ನಾಲ್ಕು ಒಬ್ಬಟ್ಟು ತಿನ್ನಬೇಕು ಅನಿಸುತ್ತೆ. ಸೊ ಅಷ್ಟು ತೆಳುವಾಗಿ ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ. ಒಂದು ಸಾರಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಒಂದು ತೆಂಗಿನಕಾಯಿ ಪೂರ್ತಿಯನ್ನು ಒಡೆದು ಈ ರೀತಿ ಪೀಸ್ಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಪ್ಪಲ್ಲಿ ಇದ್ಕಿದ್ದ ಅವರೆಬೇಳೆಯನ್ನು ನೋಡಿ ಕುಕ್ಕರಲ್ಲಿ ವಿಷಲ್ ಹಾಕ್ಸಿ ಎರಡು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಈ ರೀತಿ ನುಣ್ಣಗೆ ಬೆಂದಿರಬೇಕು ಇದ್ಕಿದ್ದ ಅವರೆಬೇಳೆ. ಸೊ ಇದಿಷ್ಟನ್ನು ತಗೊಂಡು ಈಗ ಫಸ್ಟು ಮಿಕ್ಸಿ ಜಾರನ್ನು ತಗೊಂಡು ತೆಂಗಿನಕಾಯಿ ಚೂರುಗಳನ್ನು ಯಾವ್ದು ಏನು ಮಾಡಿಟ್ಕೊಂಡಿದ್ದೆ, ಸೊ ಅದನ್ನು ನೀರು ಹಾಕದೆ ಚೆನ್ನಾಗಿ ಹಾಗೆ ಮಿಕ್ಸಿಯಲ್ಲಿ ಪಲ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ನುಣ್ಣಗೆ ತೆಂಗಿನಕಾಯಿ ತುರಿ ನಮಗೆ ಸಿಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನೀರಂತೂ ಯಾವುದೇ ಕಾರಣಕ್ಕೂ ಸೇರಿಸ್ಲಿಕ್ಕೆ ಹೋಗಬೇಡಿ. ನಾವು ತುರಿಯೋದಕ್ಕಿಂತ ತೆಂಗಿನಕಾಯಿ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಪೇಪರ್ ರೀತಿ. ಹಾಗೆಯೇ ಆ ಬೆಂದಿರೋ ಅಂತಹ ಇದ್ಕಿದ್ದವರೆ ಬೇಳೆಯನ್ನು ಸೇರಿಸ್ಕೊಂಡು ಅದನ್ನು ಸಹ ಒಂದು ಎರಡು ಸಾರಿ ಮಿಕ್ಸಿ ಪಲ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ನುಣ್ಣಗೆ ನಮಗೆ ಗ್ರೈಂಡ್ ಆಗಿರೋ ಅಂತಹ ತೆಂಗಿನಕಾಯಿ ಮತ್ತು ಅವರೆಬೇಳೆ ಮಿಶ್ರಣ ಸಿಗುತ್ತೆ. ನೋಡಿ, ಸೇಮ್ ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿರೋ ಅಂಥ ಮಿಶ್ರಣವನ್ನು ಒಂದು ಬೌಲ್ಗೆ ಸೇರಿಸ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಳೋಣ ಅದು. ಈಗ ನೆಕ್ಸ್ಟ್ ಬಂದು ಒಬ್ಬಟ್ಟು ಅಂದರೆ ನಮಗೆ ಮೈದಾ ಹಿಟ್ಟು ಚೆನ್ನಾಗಿ ನೆಂದ್ರೇ ಒಬ್ಬಟ್ಟು ಚೆನ್ನಾಗಿ ಬರೋದು. ಈಗ ಮೈದಾ ಕಲಸಿಟ್ಕೊಂಬಿಡೋಣ. ನೋಡಿ, ಒಂದು ಬೌಲಾಗಷ್ಟು ಮೈದಾ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮೈದಾವನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಆ ಮೈದಾ ಕಣಕ ಚೆನ್ನಾಗಿದ್ದಷ್ಟು ಆ ಒಬ್ಬಟ್ಟು ಪೇಪರ್ ಥರ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಎರಡು ಸೆಕೆಂಡು ಟೈಮ್ ಹಿಡಿಯುತ್ತೆ, ನಿಧಾನಕ್ಕೆ ಕಲಿಸ್ಕೊಬೇಕಾಗುತ್ತೆ. ಆ ಚಪಾತಿ ಹಿಟ್ಟಕ್ಕಿಂತ ಸ್ವಲ್ಪ ತೆಳು ಬರಲಿ ಸಾಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕಲಸಿದಾದಮೇಲೆ ಈ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ಬಿಟ್ಟು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಒಂದೇ ಸಾರಿ ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ವಲ್ಪ ಈ ರೀತಿ ನಾದ್ಕೊಂಡು ಮತ್ತೆ ಮತ್ತೆ ಇನ್ನು ಸ್ವಲ್ಪ ಹಾಕ್ಕೊಂಡು ಒಂದು ಎರಡು ಮೂರು ಬಾರಿ ಹಾಸ್ತ ಆ ರೀತಿ ನಾವು ಹಿಟ್ಟನ್ನು ನಾದ್ಕೊಂಡ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಈ ನಾದಿರೋ ಹಿಟ್ಟನ್ನು ಒಂದು ಪ್ಲೇಟನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಬಿಡೋಣ. ಅಷ್ಟರಲ್ಲಿ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. ನಮಗೆ ಏನಿದು ಹೂರ್ಣ ಇರುತ್ತಲ್ವ, ಅದನ್ನು ರೆಡಿ ಮಾಡೋ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ.
ನಾನು ತೆಂಗಿನಕಾಯಿ ತುರಿ ತೊಗೊಂಡಿದ್ನಲ್ವ, ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಪಾಕ ತೆಗೆಯುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಹಾಗೆ ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ. ಸೊ ನೋಡಿ, ಈ ರೀತಿ ಕೈ ಬಿಡದೇನೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಸೊ ನೋಡಿ, ಈ ರೀತಿ ಬೆಲ್ಲ ಚೆನ್ನಾಗಿ ಕರಗಬೇಕು. ಸೊ ನಮಗೆ ಏನಾದರೂ ಕಸ ಅದು ಇರುತ್ತೆ ಅನ್ನೋದಾದರೆ ಬೆಲ್ಲದ ನೀರನ್ನು ಶೋಧಿಸ್ಕೋಬೋದು. ಸೊ ಈಗ ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಹಾಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಈ ರೀತಿ ಬೆಲ್ಲ ಚೆನ್ನಾಗಿ ಕರಗಿದ ನಂತರ ಸೊ ತೆಂಗಿನಕಾಯಿ ತುರಿ ಮತ್ತು ಅವರೆಬೇಳೆಯನ್ನು ರುಬ್ಬಿಟ್ಕೊಂಡಿದ್ನಲ್ವ, ಆ ಮಿಶ್ರಣವನ್ನು ಹಾಕ್ಕೊಂಡು ಚೆನ್ನಾಗಿ ನೋಡಿ ಈ ರೀತಿ ಕೈ ಬಿಡದೇ ಒಂದು ಎರಡು ಮೂರು ಸೆಕೆಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬೆಲ್ಲದ ಪಾಕದ ಜೊತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ ನಂತರ ಏಲಕ್ಕಿ ಪುಡಿಯನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಟೈಮ್ ತಗೊಳುತ್ತೆ ಈ ಪಾಕ ರೆಡಿಯಾಗಿ ನಮಗೆ ಕರೆಕ್ಟ್ ಮಿಶ್ರಣ ರೆಡಿ ಆಗಬೇಕಾದ್ರೆ. ನೋಡಿ, ಈ ಟೈಮಲ್ಲಿ ಒಂದು ಎರಡೇ ಎರಡು ಟೀ ಸ್ಪೂನ್ ಆಗೋಷ್ಟು ಚಿರೋಟಿ ರವೆ. ಚಿರೋಟಿ ರವೆ ಎಂತಕ್ಕೆ ಹಾಕ್ಕೊಳ್ತೀವಿ ಅಂದರೆ ಅದು ಕಣಕ ನಮಗೆ ಕರೆಕ್ಟಾಗಿ ಕಂಟೆಸ್ಟೆನ್ಸಿ ಬರಬೇಕು ಅಂತ ಹೇಳಿ ಚಿರೋಟಿ ರವೆಯನ್ನು ಸೇರಿಸ್ಕೊಳ್ತೀವಿ. ಸೊ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಈ ರೀತಿ ಒಂದು ಸಾರಿ ಮಿಕ್ಸ್ ಮಾಡಿ ಒಂದು ಎರಡು ಸೆಕೆಂಡ್ ಬಿಟ್ಟರೆ ಈಗ ಕರೆಕ್ಟಾಗಿ ರೆಡಿಯಾಗಿದೆ ಹೂರ್ಣ ನಮಗೆ. ನೋಡ್ತಾ ಇರ್ಬೋದು ಒಬ್ಬಟ್ಟಿಗೆ ಇದು ಬಿಸಿ ಸ್ವಲ್ಪ ಚೆನ್ನಾಗಿ ಕಮ್ಮಿ ಆಗಲಿ. ನೋಡಿ, ಸಪ್ರೇಟಾಗಿ ಸ್ಟವನ್ನು ಆಫ್ ಮಾಡಿ ಇಟ್ಬಿಡೋಣ. ಈ ರೀತಿ ರೆಡಿಯಾಗಿರೋಂತಹ ಮಿಶ್ರಣವನ್ನು ಬಿಸಿ ಕಮ್ಮಿ ಆದಮೇಲೆ ನೋಡಿ ಈ ರೀತಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನಮಗೆ ಯಾವ ಸೈಜ್ ಬೇಕೋ ಒಬ್ಬಟ್ಟಿಗೆ ಅಷ್ಟು ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಹಾಗೆಯೇ ನೋಡಿ, ಮೈದನ್ನು ಸಹ ಚೆನ್ನಾಗಿ ನೆಂದಿದೆ. ಸ್ವಲ್ಪ ಎಣ್ಣೆಕಾಯನ್ನು ಮಾಡಿಕೊಂಡು ಸೊ ಮೀಡಿಯಮ್ ಸೈಜ್ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಉಂಡೆಗಳನ್ನು ರೆಡಿ ಮಾಡಿಕೊಂಡು ಈಗ ಒಬ್ಬಟ್ಟಿಗೆ ಮೈದಾ ಎಷ್ಟು ಬೇಕೋ ಅಷ್ಟು ನೋಡಿ, ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿ ತಗೊಳ್ಳಿ, ಸಾಕಾಗುತ್ತೆ. ಜಾಸ್ತಿ ಮೈದಾ ಹಾಕ್ಬಿಟ್ರೆ ಒಂಥರ ರೊಟ್ಟಿ ಥರ ಬಂದುಬಿಡುತ್ತೆ ಒಬ್ಬಟ್ಟು. ಅದರಿಂದ ಮೈದಾವನ್ನು ಮೀಡಿಯಮ್ಮಾಗಿ ಸೇರಿಸ್ಕೊಳ್ಳೋಣ. ಈಗ ಮಾಡಿರೋಂತಹ ಉಂಡೆಯನ್ನು ನೋಡಿ ಈ ಮೈದಾ ಒಳಗೆ ಈ ರೀತಿ ಫಿಲ್ ಮಾಡಿಕೊಂಡು ಸೊ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ನಾನು ತೊಗೊಂಡಿರೋವಂಥ ಪೇಪರ್ ಇದು ಬಟರ್ ಪೇಪರ್. ಇದು ಎಲ್ಲ ರೇಷನ್ ಅಂಗಡಿಗಳಲ್ಲೂ ಸಿಗುತ್ತೆ. ನಮಗೆ ಟೆನ್ ರುಪೀಸ್ ಕೊಟ್ಟರೆ ಎರಡು ಮೂರು ಪೀಸ್ ಆಗೋಷ್ಟು ಬಟರ್ ಪೇಪರ್ ಕೊಡ್ತಾರೆ. ಸೊ ಬಟರ್ ಪೇಪರಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡು ಆ ಹಿಟ್ಟನ್ನು ನಟ್ಟಣಿಗೆಯಿಂದ ಈ ರೀತಿ ನಟ್ಟಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ, ನಿಧಾನಕ್ಕೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ಪ್ರೆಸ್ ಮಾಡಿ ಫಸ್ಟು. ಆಮೇಲೆ ನೋಡಿ, ನೆಕ್ಸ್ಟು ನಾವು ಚಪಾತಿ ಯಾವ ರೀತಿ ನಟ್ಟಿಸ್ಕೊಳ್ತೀವಿ ಸೇಮ್ ಅದೇ ರೀತಿ ಎರಡು ನಾವು ಇದು ಈ ರೀತಿ ಟರ್ನ್ ಮಾಡ್ಕೊಂಡು ಮಾಡಿಕೊಂಡು ಯಾವ ಸೈಡ್ ಮ ದಪ್ಪ ಇರುತ್ತೆ ಆ ಸೈಡು ನಾವು ನಟ್ಟಿಸ್ತಾ ಬಂದರೆ ನೋಡಿ ಈ ರೀತಿ ತೆಳುವಾಗಿ ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬರುತ್ತೆ. ದಯವಿಟ್ಟು ಈ ರೀತಿ ಮಾಡಿ, ತುಂಬ ಚೆನ್ನಾಗಿ. ನೋಡಿ, ಎಷ್ಟು ಪೇಪರ್ ರೀತಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಒಬ್ಬಟ್ಟು. ಈ ರೀತಿ ನಟಿಸ್ಕೊಂಡ್ರೆ ಎಂಥ ಬಿಗಿನರ್ಸು ಕೂಡ ಒಬ್ಬಟ್ಟು ತುಂಬ ಚೆನ್ನಾಗಿ ಮಾಡ್ಬೋದು. ಅದರಲ್ಲೂ ಈ ರೀತಿ ಬಟರ್ ಪೇಪರ್ ಮೇಲೆ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೂ ಸೇಮ್ ಇದೇ ಮೆಥಡಲ್ಲಿ ಬಾಳೆ ಎಲೆಯಲ್ಲೂ ಮಾಡ್ಕೊಳ್ಬೋದು. ನೋಡಿ, ನಮಗೆ ಎಷ್ಟು ತೆಳ್ಳ ಬೇಕೋ ಅಷ್ಟು ತೆಳ್ಳ ಒಬ್ಬಟ್ಟನ್ನು ನಾವು ಮಾಡ್ಕೊಬೋದು. ಪೇಪರ್ ಅಷ್ಟು ತೆಳುವಾಗಿದೆ, ನೀವೇ ನೋಡ್ತಾ ಇರ್ಬೋದು. ಒಂದು ಒಬ್ಬಟ್ಟು ತಿನ್ನೋರು ನಾಲ್ಕು ಒಬ್ಬಟ್ಟು ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಈಗ ತವವನ್ನು ಹೈ ಫ್ಲೇಮಲ್ಲಿ ಬಿಸಿ ಮಾಡಿಕೊಂಡು ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ಮಾಡಿಟ್ಕೊಂಡಿರೋ ಅಂತಹ ಬಟರ್ ಪೇಪರ್ ಮೇಲೆ ಮಾಡಿಟ್ಕೊಂಡಿದ್ರಲ್ವ ಒಬ್ಬಟ್ಟು, ನೋಡಿ ಇಷ್ಟೇ. ಇದು ಬಿಸಿ ಆಗ್ತಾ ಇದ್ದಂಗೆ ಒಬ್ಬಟ್ಟು ಆರಾಮಾಗಿ ನೋಡಿ ಈ ರೀತಿ ಓಪನ್ ಆಗುತ್ತೆ ಆ ಪೇಪರಿಂದ. ಸೊ ಈಗ ಸ್ಟೌವನ್ನು ಒಂದು ಮಧ್ಯ ಉರಿಯಲ್ಲೇ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಆ ಒಬ್ಬಟ್ಟು ಜಾಸ್ತಿ ಒಂಥರ ಕಪ್ಪಗೆ ಸೀದೋಗ್ಬಿಡುತ್ತೆ. ಸೊ ಅದರಿಂದ ಮೀಡಿಯಮ್ಮು ಮೀಡಿಯಮ್ಗಿಂತ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಬ್ಬಟ್ಟನ್ನು ಬೇಯಿಸ್ರೆ ನೋಡಿ ಎಷ್ಟು ಚೆನ್ನಾಗಿ ಪೇಪರ್ ರೀತಿ ಬಂದಿದೆ, ನಿಮಗೆ ಕಾಣಿಸ್ತಾ ಇದೆ. ಸೊ ಈಗ ಎರಡು ಕಡೆಯೂ ಟರ್ನ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ ಒಬ್ಬಟ್ಟು. ನಿಮಗೆ ಎಣ್ಣೆ ತುಪ್ಪ ಏನು ಬೇಕಾದರೂ ನೀವು ಹಾಕ್ಕೊಳ್ಬೋದು, ಇಲ್ಲ ಎಣ್ಣೆ ಬೇಡ ಅಂದರೂ ಅದೇ ರೀತಿಯೇ ಬೇಯಿಸ್ಕೊಬೋದು ನೀವು. ಸೊ ನಿಮ್ಮ ಆಪ್ಷನಲ್ಲದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಒಬ್ಬಟ್ಟು, ತುಂಬ ನೋಡಿದ್ರೇ ತಿನ್ನಬೇಕನ್ಸುತ್ತೆ, ಅಷ್ಟು ಚೆನ್ನಾಗಾಗಿದೆ. ಮತ್ತು ಇನ್ನೊಂದು ಒಬ್ಬಟ್ಟು ಇದೇ ಪ್ರೊಸೆಸ್ಸಲ್ಲೇ ಮಾಡ್ತಾಯಿದ್ದೀನಿ.
ನೋಡಿ, ಇಷ್ಟೇ. ಹೀಗೆ ರೌಂಡ್ ಆ ಎಡ್ಜಸ್ ಏನಿದೆ ನಾವು ಈ ರೀತಿ ಜಾಸ್ತಿನೂ ಪ್ರೆಸ್ ಮಾಡಬೇಡಿ, ಸ್ವಲ್ಪ ನೋಡಿ ಈ ರೀತಿ ಸುಮ್ಮನೆ ಎಡ್ಜಸ್ಗಳ ಹತ್ರ ನಾವು ನಟ್ಟಣಿಗೆಯಿಂದ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ತಾ ಹೋದರೆ ಎಷ್ಟು ಚೆನ್ನಾಗಿ ಒಬ್ಬಟ್ಟು ನೋಡ್ತಾ ಇರ್ಬೋದು ನೀವು, ಪೇಪರ್ಗಿಂತ ತೆಳುವಾಗಿದೆ. ಸೊ ತುಂಬ ಚೆನ್ನಾಗಾಗುತ್ತೆ. ದಯವಿಟ್ಟು ಒಂದು ಸಾರಿ ಮಾಡಿ, ಗೊತ್ತಾಗುತ್ತೆ ನಿಮಗೇನೆ. ಸೇಮ್ ಅದೇ ಅದೇ ಮೆಥಡಲ್ಲೇ ಬೇಯಿಸ್ಕೊಳ್ಳೋದಷ್ಟೇ. ನಾವು ಏನು ಬಟರ್ ಪೇಪರ್ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಹಾಗೆ ಬಿಡಿ. ಸೊ ಹಿಂದೆಯೇ ನಾವು ಅದನ್ನು ಸೊ ಹಾಗೆಯೇ ಹಿಂದೆಯೇ ನಾವು ಪೇಪರನ್ನು ಓಪನ್ ಮಾಡೋಕ್ಕೋದ್ರೆ ಒಬ್ಬಟ್ಟು ಕಿತ್ತೋಗುತ್ತೆ. ಹೇಳ್ದಾಗೆ ಎರಡು ಸೆಕೆಂಡ್ ಬಿಟ್ಟರೆ ಅದು ಬಿಸಿ ಆದಮೇಲೆ ಕರೆಕ್ಟಾಗಿ ಪೇಪರ್ ಓಪನ್ ಆಗುತ್ತೆ. ಸೊ ನೋಡಿ, ಒಬ್ಬಟ್ಟು ಮತ್ತು ಎರಡು ಕಡೆ ಟರ್ನ್ ಮಾಡಿ ಒಂದು ಹದವಾಗಿ ಬೇಯಿಸ್ಕೊಳ್ಳಿ. ಒಬ್ಬಟ್ಟಂತೂ ಸೂಪರಾಗಿ ಆಗುತ್ತೆ. ಅದರಲ್ಲೂ ನನಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಸೊ ಈ ರೀತಿ ಅವರೆಬೇಳೆಯನ್ನು ಬಳಸಿ ಮಾಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಪ್ಲೇಟಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ತೆಳ್ಳಗೆ ಪೇಪರ್ ಅಷ್ಟು ತೆಳುವಾಗಿದೆ, ಅಷ್ಟು ಚೆನ್ನಾಗಾಗಿದೆ. ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಕಾಯಿ ಒಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಒಂದು ವಾರ ಬೇಕಾದರೂ ಇಟ್ಕೊಳ್ಬೋದು. ಸೊ ನಿಮಗೆ ಫ್ರೀ ಇದ್ದಾಗ ಹಬ್ಬ ಇನ್ನೂ ಮೂರು ದಿವಸ ಇದೆ, ಈ ಟೈಮಲ್ಲೇ ಮಾಡಿ ಇಟ್ಕೊಂಬಿಡ್ರಿ, ಹಬ್ಬಕ್ಕೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ಈ ರೀತಿ ಬಿಸಿ ಕಮ್ಮಿ ಆದಮೇಲೆ ನೀವು ಒಂದು ಪ್ಲೇಟಲ್ಲಿ ಹಾಕಿ ಬಿಟ್ಬಿಟ್ರೆ ಒಂದು ವಾರ ಬರುತ್ತೆ. ಫ್ರಿಜ್ಜಲ್ಲಿ ಇಡೋ ಅಂಥ ಅವಶ್ಯಕತೆಯೂ ಇಲ್ಲ, ಹೊರಗಡೆನೇ ಇಟ್ಕೊಂಡು ನೀವು ಬೇಕಂದರೆ ಬಿಸಿ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.